ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni Reach Root Premium Hair Oil.
ಜೊತೆಗೆ ಜೊತೆಗೆ ರಾಜ್ಯಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ವೋಟ್ ಕೂಡ ಕೊಟ್ಟರು. ಏನಪ್ಪ ಶಿವರಾಜ್ ತಂಗಡಿಗೆ, ನೀನೇ ಮಧ್ಯಸ್ಥಿಕೆ ವಹಿಸಿದವನು, ನೀನೇ ಮಧ್ಯಸ್ಥಿಕೆ ವಹಿಸಿದವನು ಮಾಡಿದ್ರು. ಈಗ ಮತ್ತೆ ಬಿಜೆಪಿ ಕಡೆ ಹೋಗಿದ್ದಾರೆ. ಈ ರೀತಿಯಾಗಿ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ನೆಗೆಯೋದು, ಒಂದು ಪಕ್ಷಕ್ಕೆ ಬೆಂಬಲ ಕೊಡೋದು, ಇನ್ನೊಂದು ಪಕ್ಷಕ್ಕೆ ಹೋಗಿ ಸಪೋರ್ಟ್ ಮಾಡೋದು, ಇಂಥವ್ರನ್ನ ಯಾವ ಕಾರಣಕ್ಕೂ ಕೂಡ ರಾಜಕಾರಣದಲ್ಲಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಅನೇಕ ಸುಳ್ಳುಗಳನ್ನ ಹೇಳಿದ್ರು ಇಲ್ಲಿ, ಅನೇಕ ಸುಳ್ಳುಗಳನ್ನ ಹೇಳಿದ್ರು. ಯಾವ ಸುಳ್ಳನ್ನು ಕೂಡ ಅವರು ಯಾವ ಸುಳ್ಳನ್ನು ಕೂಡ ಈಡೇರಿಸಲ್ಲ, ಈಡೇರಿಸಲ್ಲ. ನನ್ನ ಪ್ರಕಾರ ಅನ್ಸಾರಿ ಅವರನ್ನ ಸೋಲ್ಸಿದ್ರಿ, ಸೋಲ್ಸಿ ನೀವೇ ನಿಮಗೆ ಅನ್ಯಾಯ ಮಾಡ್ಕೊಂಡ್ರಿ ಅಂತಕ್ಕಂಥ ಮಾತುಗಳನ್ನ ಅನಿವಾರ್ಯವಾಗಿ ಹೇಳ್ಬೇಕಾಗ್ತದೆ. ಮುಂದೆ ಅನ್ಸಾರಿ ಅವರಿಗೆ ಭವಿಷ್ಯ ಇದೆ, ಅನ್ಸಾರಿ ಅವರಿಗೆ ಭವಿಷ್ಯ ಇದೆ. ಅದರಿಂದ ಅನ್ಸಾರಿ ಅವರಿಗೆ ಶಕ್ತಿ ಕೊಡಬೇಕಾದ್ರೆ ನೀವೆಲ್ಲರೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸ್ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಜೊತೆಗೆ ಜೊತೆಗೆ ರಾಜ್ಯಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ವೋಟ್ ಕೂಡ ಕೊಟ್ಟರು. ಏನಪ್ಪ ಶಿವರಾಜ್ ತಂಗಡಿಗೆ, ನೀನೇ ಮಧ್ಯಸ್ಥಿಕೆ ವಹಿಸಿದವನು, ನೀನೇ ಮಧ್ಯಸ್ಥಿಕೆ ವಹಿಸಿದವನು ಮಾಡಿದ್ರು. ಈಗ ಮತ್ತೆ ಬಿಜೆಪಿ ಕಡೆ ಹೋಗಿದ್ದಾರೆ. ಈ ರೀತಿಯಾಗಿ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ನೆಗೆಯೋದು, ಒಂದು ಪಕ್ಷಕ್ಕೆ ಬೆಂಬಲ ಕೊಡೋದು, ಇನ್ನೊಂದು ಪಕ್ಷಕ್ಕೆ ಹೋಗಿ ಸಪೋರ್ಟ್ ಮಾಡೋದು, ಇಂಥವ್ರನ್ನ ಯಾವ ಕಾರಣಕ್ಕೂ ಕೂಡ ರಾಜಕಾರಣದಲ್ಲಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಅನೇಕ ಸುಳ್ಳುಗಳನ್ನ ಹೇಳಿದ್ರು ಇಲ್ಲಿ, ಅನೇಕ ಸುಳ್ಳುಗಳನ್ನ ಹೇಳಿದ್ರು. ಯಾವ ಸುಳ್ಳನ್ನು ಕೂಡ ಅವರು ಯಾವ ಸುಳ್ಳನ್ನು ಕೂಡ ಈಡೇರಿಸಲ್ಲ, ಈಡೇರಿಸಲ್ಲ. ನನ್ನ ಪ್ರಕಾರ ಅನ್ಸಾರಿ ಅವರನ್ನ ಸೋಲ್ಸಿದ್ರಿ, ಸೋಲ್ಸಿ ನೀವೇ ನಿಮಗೆ ಅನ್ಯಾಯ ಮಾಡ್ಕೊಂಡ್ರಿ ಅಂತಕ್ಕಂಥ ಮಾತುಗಳನ್ನ ಅನಿವಾರ್ಯವಾಗಿ ಹೇಳ್ಬೇಕಾಗ್ತದೆ. ಮುಂದೆ ಅನ್ಸಾರಿ ಅವರಿಗೆ ಭವಿಷ್ಯ ಇದೆ, ಅನ್ಸಾರಿ ಅವರಿಗೆ ಭವಿಷ್ಯ ಇದೆ. ಅದರಿಂದ ಅನ್ಸಾರಿ ಅವರಿಗೆ ಶಕ್ತಿ ಕೊಡಬೇಕಾದ್ರೆ ನೀವೆಲ್ಲರೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸ್ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
ಜೊತೆಗೆ ಜೊತೆಗೆ ರಾಜ್ಯಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ವೋಟ್ ಕೂಡ ಕೊಟ್ಟರು. ಏನಪ್ಪ ಶಿವರಾಜ್ ತಂಗಡಿಗೆ, ನೀನೇ ಮಧ್ಯಸ್ಥಿಕೆ ವಹಿಸಿದವನು, ನೀನೇ ಮಧ್ಯಸ್ಥಿಕೆ ವಹಿಸಿದವನು ಮಾಡಿದ್ರು. ಈಗ ಮತ್ತೆ ಬಿಜೆಪಿ ಕಡೆ ಹೋಗಿದ್ದಾರೆ. ಈ ರೀತಿಯಾಗಿ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ನೆಗೆಯೋದು, ಒಂದು ಪಕ್ಷಕ್ಕೆ ಬೆಂಬಲ ಕೊಡೋದು, ಇನ್ನೊಂದು ಪಕ್ಷಕ್ಕೆ ಹೋಗಿ ಸಪೋರ್ಟ್ ಮಾಡೋದು, ಇಂಥವ್ರನ್ನ ಯಾವ ಕಾರಣಕ್ಕೂ ಕೂಡ ರಾಜಕಾರಣದಲ್ಲಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಅನೇಕ ಸುಳ್ಳುಗಳನ್ನ ಹೇಳಿದ್ರು ಇಲ್ಲಿ, ಅನೇಕ ಸುಳ್ಳುಗಳನ್ನ ಹೇಳಿದ್ರು. ಯಾವ ಸುಳ್ಳನ್ನು ಕೂಡ ಅವರು ಯಾವ ಸುಳ್ಳನ್ನು ಕೂಡ ಈಡೇರಿಸಲ್ಲ, ಈಡೇರಿಸಲ್ಲ. ನನ್ನ ಪ್ರಕಾರ ಅನ್ಸಾರಿ ಅವರನ್ನ ಸೋಲ್ಸಿದ್ರಿ, ಸೋಲ್ಸಿ ನೀವೇ ನಿಮಗೆ ಅನ್ಯಾಯ ಮಾಡ್ಕೊಂಡ್ರಿ ಅಂತಕ್ಕಂಥ ಮಾತುಗಳನ್ನ ಅನಿವಾರ್ಯವಾಗಿ ಹೇಳ್ಬೇಕಾಗ್ತದೆ. ಮುಂದೆ ಅನ್ಸಾರಿ ಅವರಿಗೆ ಭವಿಷ್ಯ ಇದೆ, ಅನ್ಸಾರಿ ಅವರಿಗೆ ಭವಿಷ್ಯ ಇದೆ. ಅದರಿಂದ ಅನ್ಸಾರಿ ಅವರಿಗೆ ಶಕ್ತಿ ಕೊಡಬೇಕಾದ್ರೆ ನೀವೆಲ್ಲರೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸ್ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.